ಹಾಯ್ ಎಲ್ರಿಗೂ ಫ್ರೆಂಡ್ಸ್, ಕ್ರೋಶ ಕುಚ್ಚು ಬೇಸಿಕ್ಸ್ ಕಲಿಯೋಕ್ಕೆ 5 ಸ್ಟೆಪ್ ಇರುತ್ತೆ. ಅದರಲ್ಲಿ 3 ಸ್ಟೆಪ್ ಅಂದರೆ ಸಿಂಗಲ್ ಕ್ರೋಶ, ಡಬಲ್ ಕ್ರೋಶ ಮತ್ತು ಹಾಫ್ ಡಬಲ್ ಕ್ರೋಶನ ನಾನು ಆಲ್ರೆಡಿ ಪಾರ್ಟ್ 1 ವೀಡಿಯೋಲಿ ಹೇಳ್ಕೊಟ್ಟಿದ್ದೆ. ನೋಡಿಲ್ಲ ಅಂತಂದರೆ ನೋಡಿ. ಇದಾದರೆ ಕಂಟಿನ್ಯೂಷನ್ ಪಾರ್ಟ್ ಅಂದರೆ ಪಾರ್ಟ್ 2 ವಿಡಿಯೋ ಆಗಿರುತ್ತೆ. ಇದರಲ್ಲಿ ಫೋರ್ತ್ ಮತ್ತು ಫಿಫ್ತ್ ಬೇಸಿಕ್ ಸ್ಟೆಪ್ ಅಂದರೆ ತ್ರಿಬಲ್ ಕ್ರೋಶ ಮತ್ತು ಚೈನ್ಸ್ ಹಾಕೋದನ್ನ ನಾನು ಈ ವಿಡಿಯೋಲಿ ಹೇಳ್ಕೊಡ್ತೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ನಾನು 6 ಎಳೆ ಸಿಲ್ಕ್ ಥ್ರೆಡ್ನ ತೊಗೊಂಡು ತುದಿಲಿ ಗಂಟಾಗಿ ಇಟ್ಕೊಂಡಿದ್ದೀನಿ. ಮತ್ತು ನೀಡಲ್ ನಂಬರ್ 10 0.75 mm ಟ್ಯೂಲಿಪ್ ಬ್ರ್ಯಾಂಡ್ದು. ಈಗ ದಾರನ 2-3 ರೌಂಡ್ ಸುತ್ತಕೊಂಡು ಗಂಟನ್ನ ಬಟ್ಟೆಯಿಂದ ಸೇರಿಸಿ ಇಟ್ಕೊಳ್ಳೋಣ. ಈಗ ಫಸ್ಟು ನಾನು ಬಟ್ಟೆಗೆ ದಾರನ ಲಾಕ್ ಮಾಡ್ಕೋತೀನಿ. ಸೇಮ್ ನಾನು ಡಬಲ್ ಕ್ರೋಶ ಹೇಳ್ಕೊಟ್ಟಿದ್ನಲ್ಲ, ಸೇಮ್ ಅದೇ ಥರ ಸ್ವಲ್ಪ ಬರುತ್ತೆ, ಒಂದು ಸ್ಟೆಪ್ ಜಾಸ್ತಿ ಇರುತ್ತೆ ಅಷ್ಟೇ. ಈಗ ನೋಡಿ, ನೀಡಲ್ನ ಲೆಫ್ಟ್ ತಗೊಂಡು ದಾರದ ಕೆಳಗಿಂದ ರೈಟ್ ಬಂದು ಕೊಕ್ಕೆಲಿ ದಾರನ ಬಟ್ಟೆಯಿಂದ ಈಚೆ ತಗೊಂಡೆ. ಈಗ ಇನ್ನೂ ಒಂದು ಸಲ ದಾರದ ಕೆಳಗಿಂದ ರೈಟ್ ಬಂದು ದಾರನ ಈ ಲೂಪಿಂದ ಹೊರಗೆ ತೆಗೆದು ನಾನು ಲಾಕ್ ಮಾಡಿಕೊಂಡೆ. ಈಗ ಲಾಕ್ ಮಾಡ್ಕೊಂಡಿದ್ದೀನಿ ಅಲ್ವಾ. ಡಬಲ್ ಕ್ರೋಶಾಗೆ ನಾವು ನೀಡಲ್ ಮೇಲೆ ಒಂದು ಸಲ ಈ ರೀತಿ ದಾರನ ತಗೊಂಡು ಬಟ್ಟೆಗೆ ಚುಚ್ಚಿ ಕಂಬಗಳನ್ನ ಹಾಕ್ತಿದ್ವಿ. ಆದರೆ ತ್ರಿಬಲ್ ಕ್ರೋಶ ಹಾಕೋಕ್ಕೆ ನೀಡಲ್ ಮೇಲೆ 2 ಸಲ ದಾರ ತಗೋಬೇಕು. ಈಗ ನೋಡಿ, ನಾನು ಇನ್ನೂ ಒಂದು ಸಲ ತೋರಿಸ್ತೀನಿ. ನೀಡಲ್ ಮೇಲೆ ಒಂದು ಸಲ ಈ ರೀತಿ ದಾರ ತಗೊಂಡು ಇನ್ನೂ ಒಂದು ಸಲ ಈ ಥರ ದಾರ ತಗೋಬೇಕು. ಈ ಥರ 2 ಸಲ ದಾರ ತಗೊಂಡ್ಮೇಲೆ ನಾನು ಬಟ್ಟೆಗೆ ನೀಡಲ್ನ ಚುಚ್ತೀನಿ. ಈಗ ರೈಟ್ ಸೈಡ್ ಬಂದು ದಾರನ ಬಟ್ಟೆಯಿಂದ ನಿಧಾನವಾಗಿ ಹೊರಗೆ ತಗೊಳ್ಳೋಣ. ಈಗ ನೀಡಲ್ ಮೇಲೆ ನಮಗೆ 4 ಲೂಪ್ಗಳು ಕ್ರಿಯೇಟ್ ಆಗಿರುತ್ತೆ. ಕಾಣ್ತಿದೆ ಅನಿಸುತ್ತೆ ನೋಡಿ, ಇಲ್ಲಿ ಕಾಣ್ತಿದೆ ಅಲ್ವಾ? 4 ಲೂಪ್ಗಳು ಕ್ರಿಯೇಟ್ ಆಗಿರುತ್ತೆ. ಈಗ ನಾನು ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು 2 ಲೂಪಿಂದ ಮಾತ್ರ ದಾರನ ಈಚೆ ತಗೋತೀನಿ. ಇದನ್ನು ಸ್ವಲ್ಪ ಹುಷಾರಾಗಿ ಹಾಕಿ, ಯಾಕಂದರೆ ಲೂಪ್ಗಳು ಜಾಸ್ತಿ ಇರುತ್ತಲ್ವ. ದಾರನ ಕರೆಕ್ಟಾಗಿ 2ರಿಂದ ಮಾತ್ರ ತಗೋಬೇಕು. 1, 2. ಈಗ 2ರಿಂದ ತೆಗೆದೆ. ಈಗ ಪುನಃ 3 ಲೂಪ್ ಕ್ರಿಯೇಟ್ ಆಯಿತು. ಈಗ ಇನ್ನೂ ಒಂದು ಸಲ ನೀಡಲ್ ಮೇಲೆ ದಾರ ತಗೊಂಡು ಮತ್ತೆ 2 ಲೂಪಿಂದ ಮಾತ್ರ ಹೊರಗೆ ತಗೋತೀನಿ. ಈಗ ಮತ್ತೆ ಇನ್ನೆರಡು ಉಳ್ಕೊಳ್ಳುತ್ತೆ, ಅದರಿಂದನೂ ಒಂದು ಸಲ ತೆಗಿಬೇಕು. ಈ ಥರ 2ರಿಂದ 1, 2ರಿಂದ 1, 2ರಿಂದ 1 ಅಂತ 3 ಸಲ ಈಚೆ ತೆಗೆಯೋದ್ರಿಂದ ಇದನ್ನು ತ್ರಿಬಲ್ ಕ್ರೋಶ ಅಂತ ಕರಿತೀವಿ. ನಾನು ಮತ್ತೆ ತೋರಿಸ್ತೀನಿ ನೋಡಿ. ನೀಡಲ್ ಮೇಲೆ 2 ಸಲ ದಾರ ತಗೊಂಡು ಪಕ್ಕ ಪಕ್ಕಕ್ಕೆ ನೀಟಾಗಿ ಕಂಬಗಳನ್ನ ಹಾಕ್ತಾ ಹೋಗೋಣ. ಸ್ವಲ್ಪ ಬೆರಳನ್ನ ಲೂಸ್ ಬಿಟ್ಟು ಎಳ್ಕೊಳ್ಳಿ. ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು 2ರಿಂದ 1, 2ರಿಂದ 1, ಇನ್ನೆರಡರಿಂದ 1. ಇಷ್ಟೇ ಫ್ರೆಂಡ್ಸ್ ತ್ರಿಬಲ್ ಕ್ರೋಶ. ನೀಡಲ್ ಮೇಲೆ 2 ಸಲ ದಾರ ತಗೊಳ್ಳೋದು, ಬಟ್ಟೆಗೆ ಚುಚ್ಚಿ ಪುನಃ ದಾರನ ಹೊರಗೆ ತಗೊಂಡು 2ರಿಂದ 1 ಸಲ ತೆಗೆಯೋದು, ಮತ್ತೆ 2ರಿಂದ 1 ಸಲ ತೆಗೆಯೋದು, ಮತ್ತು ಲಾಸ್ಟಲ್ಲಿ ಇನ್ನೆರಡರಿಂದ 1 ಸಲ ತೆಗೆಯೋದು. ನೀಡಲ್ ಮೇಲೆ 2 ಸಲ ದಾರ ತಗೊಂಡು ಬಟ್ಟೆಗೆ ಚುಚ್ಚಿ ರೈಟ್ ಸೈಡ್ ಬಂದು ದಾರನ ಬಟ್ಟೆಯಿಂದ ಕ್ರೋಶಲ್ಲಿ ಎಳ್ಕೊಂಡು ಸ್ವಲ್ಪ ತ್ರಿಬಲ್ ಕ್ರೋಶ ಒಂದು ಸ್ವಲ್ಪ ನಿಮಗೆ ಕಷ್ಟ ಅನಿಸ್ಬೋದು, ಏನಿಲ್ಲ, ಪ್ರಾಕ್ಟೀಸ್ ಮಾಡಿ ಆರಾಮಾಗಿ ಹಾಕೋಣ, ಆರಾಮಾಗಿ ಹಾಕ್ಬೋದು. ಒಂದು ಸ್ವಲ್ಪ ಬೆರಳನ್ನ ಲೂಸ್ ಬಿಟ್ಟು ಎಳ್ಕೊಳ್ಳಿ, ಆಗ ನಿಮ್ಗೆ ಈಸಿಯಾಗಿ ದಾರನ ಹೊರಗೆ ತೆಗಿಬೋದು. ನೀಡಲ್ ಮೇಲೆ 2 ಸಲ ದಾರ, 2ರಿಂದ 1, 2ರಿಂದ 1, 2ರಿಂದ 1. ನೀಡಲ್ ಮೇಲೆ 2 ಸಲ ದಾರ, 2ರಿಂದ 1, ಇನ್ನೆರಡರಿಂದ 1, ಲಾಸ್ಟ್ 2ರಿಂದ 1. ಇಷ್ಟೇ ಫ್ರೆಂಡ್ಸ್ ತ್ರಿಬಲ್ ಕ್ರೋಶ. ನಾನು ಇವಾಗ ಇದನ್ನು ಹೇಗೆ ಎಂಡ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಸೇಮ್ ಒಂದು ಚೈನ್ ಹಾಕೋದು, ಹಾಕ್ಬಿಟ್ಟು ಫಸ್ಟು ಟ್ರಿಮ್ಮರಲ್ಲಿ ದಾರನ ಕಟ್ ಮಾಡಿ ನೀಡಲ್ನ ಮೇಲೆ ಎಳ್ಕೊಂಡ್ರೆ ಲಾಕ್ ಆಗುತ್ತೆ. ಈಗ ಲಾಸ್ಟ್ ಫಿಫ್ತ್ ಬೇಸಿಕ್ ಸ್ಟೆಪ್ನ ನೋಡೋಣ, ಅಂದರೆ ಚೈನ್ಸ್. ಫ್ರೆಂಡ್ಸ್, ನಾನಿಲ್ಲಿ ಫಸ್ಟು ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಫಸ್ಟ್ ಲಾಕ್ ಮಾಡಾದಮೇಲೆ ಈಗ ಚೈನ್ಸ್ ಹಾಕ್ತಾ ಹೋಗೋಣ. ಫಸ್ಟು ನೀಡಲ್ನ ಲೆಫ್ಟ್ ತೊಗೊಂಡು ದಾರದ ಕೆಳಗಿಂದ ರೈಟ್ ಬಂದು ಲೂಪಿಂದ ಹೊರಗೆ ತೆಗೆಯೋದು. ಒಂದು ಚೈನ್ ಆಯಿತು. ಈಗ ಮತ್ತೆ ಲೆಫ್ಟ್ ಬಂದು ದಾರದ ಕೆಳಗಿಂದ ರೈಟ್ ಬಂದು ಲೂಪಿಂದ ಹೊರಗೆ ತೆಗೆಯೋದು. ಇಷ್ಟೇ ಫ್ರೆಂಡ್ಸ್, ಚೈನ್ಸ್ ಹಾಕೋದು ತುಂಬ ಈಸಿ. ಎಲ್ಲದಕ್ಕಿಂತ ಚೈನ್ಸ್ ತುಂಬ ಈಸಿ. ನಾವು ಬಟ್ಟೆಗೆ ಹೇಗೆ ಲಾಕ್ ಮಾಡ್ತೀವೋ ಅದೇ ಥರ ದಾರಕ್ಕೆ ದಾರ ದಾರಕ್ಕೆ ದಾರ ಲಾಕ್ ಮಾಡ್ಕೊಂಡು ಹೋದರೆ ಅದೇ ಚೈನ್ಸ್ ಆಗುತ್ತೆ. ಇಷ್ಟೇ. ಈಗ ಲಾಕ್ನ ಬಿಟ್ಟು, ಇದು ಲಾಕ್ ಫ್ರೆಂಡ್ಸ್, ಇದನ್ನು ಬಿಟ್ಟು 1 2 3 4 4 ಚೈನ್ಸ್ ಹಾಕಿದ್ದೀನಿ ನಾನು. 4 ಚೈನ್ಸ್ನ ಹಾಕಿಬಿಟ್ಟು ಇದು ಇಂಪಾರ್ಟೆಂಟ್ ಸ್ಟೆಪ್ ನೋಡ್ಕೊಳ್ಳಿ. ಈ ಎರಡು ಬೆರಳಲ್ಲಿ ರೈಟ್ ಹ್ಯಾಂಡಲ್ಲಿ ಫಸ್ಟು ಬಟ್ಟೆನ ಸ್ಟ್ರೇಟಾಗಿ ಈ ಥರ ಇಟ್ಕೊಂಡು, ಲೆಫ್ಟ್ ಹ್ಯಾಂಡಲ್ಲೂ ನಾನು ಬಟ್ಟೆನ ಕರೆಕ್ಟಾಗಿ ಈ ರೀತಿ ಒಂದು ಸ್ಟ್ರೇಟಾಗಿ ಇಟ್ಕೊಂಡು ಕರೆಕ್ಟಾಗಿ ಚೈನ್ಸ್ನ ಎಲ್ಲಿ ಬರುತ್ತೆ ನೋಡಿ, ಇದು ತುಂಬ ಇಂಪಾರ್ಟೆಂಟು. ಈ ಮಧ್ಯದ ಬೆರಳಿಂದ ದಾರನ ಸ್ಟ್ರೇಟ್ ಮಾಡಿ, ಈಗ ನೀಡಲ್ನೂ ಕರೆಕ್ಟಾಗಿ ಸ್ಟ್ರೇಟಾಗಿ ಇಟ್ಕೊಂಡು ಬಟ್ಟೆಗೆ ನೀಡಲ್ನ ಹಾಕಬೇಕು. ಇದು ತುಂಬ ಇಂಪಾರ್ಟೆಂಟ್ ನೋಡಿ. ಇಲ್ಲಾಂದರೆ ನಾವು ಚೈನ್ಸ್ ಹಾಕ್ತೀವಲ್ವ ಸೀರೆಗೆ, ಕುಚ್ಚು ಹಾಕೋಕ್ಕೆ ಇದೇ ಬೇಸಿಕ್ ಸ್ಟೆಪ್ ಅಲ್ವಾ. ಚೈನ್ಸ್ ಹಾಕಿದಾಗ ಸೀರೆ ಸುಕ್ ಸುಕ್ಕಾಗಿ ಕಾಣುತ್ತೆ. ಈಗ ನಾನು ಹೊರಗೆ ತೆಗೆದು ಇನ್ನೂ ಒಂದು ಸಲ ಲಾಕ್ ಮಾಡ್ತೀನಿ. ಈಗ ನೋಡಿ ಲಾಕ್ ಆಯಿತು. ಈಗ ಮತ್ತೆ ನಾವು 4 ಚೈನ್ಸ್ ಹಾಕೋಣ. ಲಾಕ್ ಮಾಡಾದಮೇಲೆ 1 2 3 4, 4 ಚೈನ್ ಹಾಕ್ದೆ ಅಲ್ವಾ. ಈಗ ಪುನಃ ನಾನು ಬಟ್ಟೆನ ಸ್ಟ್ರೇಟಾಗಿ ಹಿಡ್ಕೊಂಡು ನೋಡಿ, ನಾವು ಲಾಕ್ ಮಾಡುವಾಗ ಈ ಫಸ್ಟ್ ಲಾಕ್ ಏನಿರುತ್ತೆ ಇದು ಬೆಂಡ್ ಆಗಬಾರ್ದು. ಬೆಂಡ್ ಆಯಿತು ಅಂದರೆ ಸೀರೆ ಸುಕ್ ಸುಕ್ ಬರುತ್ತೆ ಅಂತಲೇ ಅರ್ಥ. ಈಗ ಲಾಕು ಸ್ಟ್ರೇಟಾಗಿದೆ, ನೀಡಲ್ಲು ಸ್ಟ್ರೇಟಾಗಿದೆ, ಬಟ್ಟೆನೂ ಸ್ಟ್ರೇಟಾಗಿದೆ. ಈಗ ಕರೆಕ್ಟಾಗಿ ಇನ್ನೂ ಒಂದು ಲಾಕ್ನ ಮಾಡೋಣ. ಲಾಕ್ ಮಾಡಾದ್ಮೇಲೆ ಸ್ವಲ್ಪ ದಾರನ ಎಳೆದು ಟೈಟ್ ಮಾಡ್ಕೊಳ್ಳಿ. ನೋಡಿದ್ರಿ ಅಲ್ವಾ ಎಷ್ಟು ನೀಟಾಗಿ ಬರ್ತಿದೆ. ಈಗ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಲಾಕ್ ಆಯಿತು. 1 2 3 4, 4 ಚೈನ್ಸ್, ಮತ್ತು ಬಟ್ಟೆ ಸ್ಟ್ರೇಟ್, ಲಾಕ್.
ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂತಲ್ವ ಚೈನ್ಸು. ಈ ಟಿಪ್ಸ್ನ ಫಾಲೋ ಮಾಡಿ ನೀವು ಚೈನ್ಸ್ ಹಾಕೋಕ್ಕೆ ಟ್ರೈ ಮಾಡಿ, ಖಂಡಿತವಾಗ್ಲೂ ನೀಟಾಗಿ ಬರುತ್ತೆ. ಈಗ ನಾನು ಬಟ್ಟೆಗೆ ಲಾಕ್ ಮಾಡಾದ್ಮೇಲೆ ಬೇಕಂದರೆ ನಾವು ಇನ್ನೂ ಒಂದು ಸತಿ ಲಾಕ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಒಂದು ಚೈನ್ ಹಾಕ್ಬಿಟ್ಟು ದಾರನ ಕಟ್ ಮಾಡ್ಕೋಬೋದು. ಇನ್ನೊಂದು ಸಲ ಲಾಕ್ ಮಾಡೋಣ. ಲಾಕ್ ಎರಡೆರಡು ಲಾಕ್ ಮಾಡಿದ್ರೆ ಸ್ಟಿಫಾಗಿ ಕೂರುತ್ತೆ ಅಂತ ಅಷ್ಟೆ. ಲಾಕ್ ಮಾಡಿ ಒಂದು ಚೈನ್ ಹಾಕಿ ನನ್ನ ದಾರನ ಕಟ್ ಮಾಡಿ ನೀಡಲ್ನ ಹೊರಗೆ ತಗೊಂಡೆ. ಫ್ರೆಂಡ್ಸ್, ನೋಡಿದ್ರಲ್ವ ಕ್ರೋಶ ಕುಚ್ಚು ಬೇಸಿಕ್ಸ್ ಯಾವ್ಯಾವುದು ಮತ್ತು ಅದನ್ನು ಹೇಗೆ ಹಾಕೋದು ಅಂತ. ಫಸ್ಟು ಈ 5 ಬೇಸಿಕ್ಸ್ಗಳನ್ನ ಚೆನ್ನಾಗಿ ಕಲ್ತ್ಕೊಳ್ಳಿ. ನಾನು ನೆಕ್ಸ್ಟ್ ವೀಡಿಯೋಯಿಂದ ಡಿಸೈನ್ಸ್ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಈ ಚೈನ್ಸ್ ಹಾಕಿದ್ದೀನಿ ಅಲ್ವಾ, ಈ ಚೈನ್ಸ್ ಮೇಲೆ ಆರ್ಚ್ ಅಂದರೆ ನಾವು ಈ ಚೈನ್ಸ್ ಮೇಲೆ ಡಬಲ್ ಕ್ರೋಶ ಅಥವಾ ತ್ರಿಬಲ್ ಕ್ರೋಶನೂ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋಲಿ ಹೇಳ್ಕೊಡ್ತೀನಿ. ಫಸ್ಟು ಈ 5 ಬೇಸಿಕ್ಸ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಏನಾದರೂ ಡೌಟ್ ಇತ್ತಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ಮತ್ತು ನಿಮ್ಮ ಥರ ಯಾರ್ಯಾರು ಕ್ರೋಶ ಬೇಸಿಕ್ಸ್ ಕಲಿಬೇಕು ಅಂದ್ಕೊಂಡಿರ್ತಾರೆ ಅವ್ರಿಗೋಸ್ಕರ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಮತ್ತು ಅರ್ಥ ಆಗಿದ್ದರೆ ಒಂದು ಲೈಕ್ ಮಾಡಿ. Thanks for watching.